ನಮಸ್ತೆ, ಜೈ ಗುರುದೇವ್. ಕೃತಜ್ಞತಾ ಹಬ್ಬದ ಒಂಬತ್ತನೇ ದಿನದ ವಿಡಿಯೋಗೆ ನಿಮಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಕೃತಜ್ಞತೆಯ ಜರ್ನಲಿಂಗ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಿನ್ನೆ ತರ ಇವತ್ತು ಕೂಡ ವಿಡಿಯೋ ಚಿಕ್ಕದಾಗಿರುತ್ತೆ, ಕೇವಲ ಥಿಯರಿ ಪಾರ್ಟ್ ಮಾತ್ರ ಇವತ್ತು ಕವರ್ ಮಾಡಿರೋದು. ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಇವತ್ತು ಇಪ್ಪತ್ತನೇ ಜನವರಿ ಒಂಬತ್ತನೇ ದಿನ, ಕೃತಜ್ಞತೆಯ ಜರ್ನಲ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ನಾವು ಕೃತಜ್ಞರಾಗಿರುವಂತಹ ವಿಷಯಗಳನ್ನ ನಿಯಮಿತವಾಗಿ ಬರೆಯುವಂತಹ ಸರಳವಾದ ಆದ್ರೆ ಶಕ್ತಿಯುತವಾದಂತಹ ಒಂದು ಅಭ್ಯಾಸ. ಇದಕ್ಕಾಗಿ ನೀವು ನಾರ್ಮಲ್ ಆದಂತಹ ಒಂದು ಪುಸ್ತಕವನ್ನ ಇದಕ್ಕೋಸ್ಕರ ಮೀಸಲಿಟ್ಟರೆ ಸಾಕು. ಯಾವುದೇ ರೀತಿಯ ಪೆನ್ನನ್ನ ಬಳಸ್ಕೊಳ್ಬಹುದು. ಇದೇ ರೀತಿಯ ಬಣ್ಣ ಆಗ್ಬೇಕು ಅಂತ ಏನೂ ಇಲ್ಲ. ಯಾವುದೇ ರೀತಿಯ ಪುಸ್ತಕ, ಯಾವುದೇ ರೀತಿಯ ಪೆನ್ನು ಬಳಸ್ಕೊಂಡು ಪ್ರತಿದಿನ ನಮ್ಮ ಕೃತಜ್ಞತೆಗಳನ್ನ ಬರೀತಾ ಬರೋದಕ್ಕೆ ಜರ್ನಲಿಂಗ್ ಅಂತ ಹೇಳ್ತಾರೆ. ಕೃತಜ್ಞತೆಯ ಜರ್ನಲಿಂಗ್. ಜರ್ನಲಿಂಗಿಗೆ ತುಂಬಾ ಸುಲಭವಾದಂತಹ ಪ್ರಾಕ್ಟೀಸ್ ಅಂತಂದ್ರೆ ಈ ಕೃತಜ್ಞತೆಯ ಜರ್ನಲಿಂಗ್. ನಮ್ಮ ಸುಪ್ತ ಮನಸ್ಸು ಅಂತ ನಾವೇನ್ ಹೇಳ್ತೇವೆ, ಅಪರಿಮಿತವಾದಂತಹ ಶಕ್ತಿಯುಳ್ಳಂತಹ ಮನಸ್ಸು, ಆ ಭಾಗಕ್ಕೆ ಈ ಹಿಂದೆ ನಡೆದ, ಈಗ ನಡೀತಾ ಇರುವಂತಹ ಮತ್ತೆ ಮುಂದೆ ನಡೆಯುವ ಎಲ್ಲ ವಿಚಾರಗಳು ಕೂಡ ಗೊತ್ತಿದ್ದು ಕೇವಲ ಭಾವನೆಗಳ ಆಧಾರದಲ್ಲಿ ಅದು ಕೆಲಸ ಮಾಡೋದ್ರಿಂದಾಗಿ ನಾವು ಕೃತಜ್ಞತೆಯ ಅಭ್ಯಾಸವನ್ನು ಮಾಡುವಾಗ ಈ ಹಿಂದೆ ನಡೆದದ್ದು, ಈಗ ನಡೀತಾ ಇರುವಂಥದ್ದು, ಮತ್ತೆ ಮುಂದೆ ನಡೆಯಬೇಕಾದದ್ದು ಅದೆಲ್ಲವನ್ನ ಕೂಡ ಪ್ರಾಕ್ಟೀಸ್ ಅಲ್ಲಿ ಇಟ್ಕೊಳ್ಬೋದು. ಇದಕ್ಕೆ ನಾನು ಧನ್ಯನಾಗಿದ್ದೇನೆ ಅನ್ನೋದನ್ನ ಬರಿತಾ ಹೋಗ್ಬೋದು. ಎರಡನೇದಾಗಿ, ತುಂಬಾ ದೊಡ್ಡ ದೊಡ್ಡ ವಿಚಾರಗಳು ನಮ್ಮ ಲೈಫಲ್ಲಿ ನಡೆದಿರ್ಬೇಕು ಅಂಥದ್ದನ್ನೇ ಬರಿಬೇಕು ಅಂತ ಇಲ್ಲ. ತುಂಬಾ ಚಿಕ್ಕ ಚಿಕ್ಕದಾದಂತಹ ಕೃತಜ್ಞರಾಗಿರಬೇಕಾದಂತಹ ವಿಚಾರಗಳನ್ನು ಕೂಡ ನಾವು ಬರಿತಾ ಹೋಗ್ಬೋದು. ತುಂಬಾ ಕ್ಷುಲ್ಲಕವಾಗಿದೆ, ಚಿಕ್ಕದಾಗಿದೆ ವಿಚಾರ ಅಂತ ನಾವು ಅದನ್ನ ಬಿಟ್ಬಿಡೋದಲ್ಲ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ನಾವೀಗ ನಾವು ಉಸಿರಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ನಾವು ಕೃತಜ್ಞತೆಯನ್ನ ಬರೀಬೋದು. ಕಣ್ಣಲ್ಲಿ ನನಗೆ ನೋಡ್ಲಿಕ್ಕೆ ಆಗ್ತಾ ಇದೆ, ಕಿವಿಯಲ್ಲಿ ಕೇಳಿಸ್ಕೊಳ್ಳಿಕ್ ಆಗ್ತಾ ಇದೆ ಅಂತಂದ್ರೆ ಅದಕ್ಕೂ ಕೂಡ ಕೃತಜ್ಞತೆಯನ್ನ ಬರಿತಾ ಹೋಗ್ಬೋದು. ಎನಿಥಿಂಗ್ ಅಂಡ್ ಎವ್ರಿಥಿಂಗ್, ಚಿಕ್ಕದು ದೊಡ್ಡದು ಅಂತ ಲೆಕ್ಕ ಇಲ್ಲ, ಭಾವನೆಗಳು ಮುಖ್ಯ ಆಗುತ್ತೆ. ನಮ್ಮ ಫೋಕಸ್ಸು ಗುಣಾತ್ಮಕ ಆಗುವ ಹಾಗೆ, ಸಕಾರಾತ್ಮಕ ಆಗುವ ಹಾಗೆ ನಮ್ಮ ಮನಸ್ಸನ್ನ ಟ್ಯೂನ್ ಮಾಡೋದಕ್ಕೆ ಈ ಪ್ರಾಕ್ಟೀಸು ನಮ್ಗೆ ಸಹಾಯ ಮಾಡ್ತದೆ. ನಮ್ಮ ಜೀವನದಲ್ಲಿ ತುಂಬಾ ಮುಖ್ಯ ಆಗಿರುವಂಥದ್ದು ಅಂತಂದ್ರೆ ಸಮಯ ಅಂತ ನೀವು ಕೇಳಿರ್ತೀರಿ. ಸಮಯ ನಮ್ಮೆಲ್ಲರಿಗೂ ಕೂಡ ಲಿಮಿಟೆಡ್ ಆಗಿದೆ. ನಮ್ಗೆ ಒಂದು ಎಕ್ಸ್ಪೈರಿ ಡೇಟ್ ಎಲ್ಲರಿಗೂ ಇದೆ. ಒಂದು ದಿನ ನಾವೆಲ್ಲ ಈ ದೇಹ ದೇಹವನ್ನ ಬಿಟ್ಟು, ಈ ಜಗತ್ತನ್ನ ಬಿಟ್ಟು ವಾಪಸ್ ಹೋಗ್ಬೇಕು. ಸೊ ಸಮಯಕ್ಕೆ ಜಾಸ್ತಿ ಫೋಕಸ್ ಕೊಡ್ಬೇಕು, ಜಾಸ್ತಿ ಗಮನವನ್ನ ಕೊಡ್ಬೇಕು ಅಂತ ನೀವು ಕೇಳಿರ್ತೀರಿ. ನಮ್ಮ ಸಮಯವನ್ನ ಚೆನ್ನಾಗಿ ಬಳಸ್ಕೊಳ್ಬೇಕು ಇತ್ಯಾದಿ. ಆದ್ರೆ ನಾನ್ ತಿಳ್ಕೊಂಡಿರೋದೇನು ಅಂತಂದ್ರೆ, ಸಮಯಕ್ಕಿಂತಲೂ ಹೆಚ್ಚು ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕಾದಂಥದ್ದು ಫೋಕಸ್ಗೆ. ಒಂದೇ ವಿಷಯದ ಬಗ್ಗೆ ಹೆಚ್ಚು ಗಮನವಿಟ್ಟು ನಾವು ಕೆಲಸ ಮಾಡೋದ್ರಿಂದಾಗಿ ಕಡಿಮೆ ಸಮಯದಲ್ಲಿ ಕೂಡ ನಾವು ಹೆಚ್ಚಿನದನ್ನ ಸಂಪಾದನೆ ಮಾಡ್ಲಿಕ್ಕೆ, ಗ್ರಹಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಕಡಿಮೆ ಸಮಯದಲ್ಲಿ ಹೆಚ್ಚಿನದನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಗ್ರಾಟಿಟ್ಯೂಡ್ನ ಅಭ್ಯಾಸ ಮುಖ್ಯವಾಗಿ ನಮ್ಮ ಮನಸ್ಸನ್ನ ಧನಾತ್ಮಕತೆ ಕಡೆಗೆ ತೆಗೆದುಕೊಂಡು ಹೋಗುವಂತಹ ಪ್ರಯತ್ನ. ಇದು ನಮ್ಮ ಮನಸ್ಸಿನ ಒಂದು ಭಾಗ ಆಗ್ಬೇಕು, ನಮ್ಮ ಅಭ್ಯಾಸದಲ್ಲಿ ಇದು ಬರಬೇಕು. ಕೃತಜ್ಞತೆ ನಮ್ಮ ಜೀವನದ ಒಂದು ಭಾಗ ಆಗ್ಬೇಕು ಅನ್ನುವಂಥದ್ದು ಉದ್ದೇಶ. ಇನ್ನ ಕೆಲವೊಂದು ಗಮನಿಸಬೇಕಾದಂತಹ ವಿಚಾರಗಳನ್ನ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದು ಕನ್ಸಿಸ್ಟೆನ್ಸಿ, ಸ್ಥಿರತೆಯಿಂದ, ನಿರಂತರತೆಯಿಂದ ಬರೆಯೋದು ತುಂಬಾ ಮುಖ್ಯ ಆಗುತ್ತೆ. ಒಂದು ದಿನ ಮಾಡೋದು ಮತ್ತೆ ಬಿಟ್ಬಿಡೋದು, ಈ ತರ ಮಾಡಿದ್ರೆ ನಮ್ಗೆ ರಿಸಲ್ಟ್ಸ್ ಬಾರದೇ ಇರ್ಬೋದು. ಸೊ ನಿಯಮಿತವಾಗಿ ಬರಿತಾ ಹೋಗುವಂಥದ್ದು. ಸೊ ನಿಮ್ಮ ಹತ್ರ ನಾನೇನ್ ರಿಕ್ವೆಸ್ಟ್ ಮಾಡ್ತೀನಿ ಅಂತಂದ್ರೆ, ಇವತ್ತು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತಂದ್ರೆ ಸಪರೇಟ್ ಆದಂತ ಇದಕ್ಕೇನೆ ಗ್ರಾಟಿಟ್ಯೂಡ್ ಜರ್ನಲಿಂಗ್ ಅಂತಾನೆ ಒಂದು ಇದಕ್ಕೇನೆ ಸೀಮಿತವಾದಂತಹ ಸಪರೇಟ್ ಆದಂತಹ ಒಂದು ಪುಸ್ತಕವನ್ನ ತೆಗೆದಿಟ್ಟು ಪ್ರತಿದಿನ ಅದರಲ್ಲಿ ನೀವು ಯಾವ ವಿಷಯಕ್ಕೆ ಕೃತಜ್ಞರಾಗಿದ್ದೀರಿ ಅನ್ನೋದನ್ನ ಬರೀತಾ ಬನ್ನಿ. ಇದು ನಿರಂತರತೆಯಿಂದ ಮಾಡ್ತಾ ಬರೋದು. ಎರಡನೇದು, ಬರೆಯೋದು ಯಾಂತ್ರಿಕವಾಗಿ ಆಗೋ ಬದಲು ಮನಸ್ಸಿನ ಭಾವನೆಯನ್ನ ಇಟ್ಕೊಂಡು ನಿಜವಾಗ್ಲೂ ಕೃತಜ್ಞರಾಗಿದ್ದುಕೊಂಡು ಬರೆದ್ರೆ ಇನ್ನ ಹೆಚ್ಚು ಪರಿಣಾಮಕಾರಿ ಆಗುತ್ತೆ. ಮನಸ್ಸು ತುಂಬಾ ಡಲ್ ಆಗಿದೆ ಅಥವಾ not in the right mind set ಅಂತ ಹೇಳ್ತೇವಲ್ಲ ಅಂತ ಇದ್ರೂನು ಕೂಡ ಈ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಮಾಡ್ತಾ ಆಟೋಮೆಟಿಕಲಿ, ಓ ಹೌದಲ್ವಾ, ಅಟ್ಲೀಸ್ಟ್ ಇದಾದ್ರೂ ನಂಗೆ ಸಿಗ್ತಾ ಇದೆ, ಇದು ಇದೆ, ಅದು ಇದೆ, ಇದು ಇಲ್ಲದೆ ಇರುವಂತ ಎಷ್ಟೊಂದು ಜನರು ಇದ್ದಾರೆ ಬಟ್ ನನ್ಗಿದೆ ಅನ್ನುವಂಥದ್ದು ನಮ್ಮ ಮೈಂಡ್ ಅನ್ನ ಒಳ್ಳೆಯ ಮೂಡಿಗೆ, ಪಾಸಿಟಿವ್, ಧನಾತ್ಮಕವಾಗಿ ಬದಲಾವಣೆ ಮಾಡಲಿಕ್ಕೆ ಅನುಕೂಲ ಮಾಡ್ತದೆ. ಸೊ ಭಾವನೆಗಳನ್ನ ಮನಸ್ಸಲ್ಲಿ ತಂದುಕೊಂಡು, ಕೃತಜ್ಞತೆಯ ಭಾವವನ್ನ ಮನಸ್ಸಲ್ಲಿ ಇಟ್ಟುಕೊಂಡು ಪ್ರಾಕ್ಟೀಸ್ ಅನ್ನ ಮಾಡ್ತಾ ಬರೋಣ. ಇದಕ್ಕೊಂದು ಫಾರ್ಮುಲಾ ನಿಮ್ ಜೊತೆ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇಂಗ್ಲಿಷ್ನಲ್ಲಿದೆ, ಆ ನಂತರ ಕನ್ನಡದಲ್ಲಿ ಹೇಳ್ತೇನೆ. I am so happy and grateful now that ಅಂತ ಹೇಳಿ ಅಲ್ಲಿಂದ ವಾಕ್ಯವನ್ನು ಪೂರ್ತಿಗೊಳಿಸ್ಬೋದು. ಕನ್ನಡದಲ್ಲಿ ಆದ್ರೆ, ನಾನು ಈ ವಿಷಯಕ್ಕೆ ತುಂಬಾ ಖುಷಿಯಿಂದ ಇದ್ದೇನೆ ಮತ್ತು ಕೃತಜ್ಞನಾಗಿದ್ದೇನೆ, ಯಾಕಂದ್ರೆ ಡ್ಯಾಶ್ ಹಣ, ಉತ್ತಮ ಸಂಬಂಧಗಳು, ಉತ್ತಮವಾದಂತಹ ಆರೋಗ್ಯ ಇತ್ಯಾದಿ ಇತ್ಯಾದಿ ಬರಿತಾ ಹೋಗ್ಬೋದು. ನನ್ನ ಕಾರಿಗೆ, ನನ್ನ ಹತ್ರ ಮೊಬೈಲ್ ಇದೆ, ಲ್ಯಾಪ್ಟಾಪ್ ಇದೆ, ಇಂಟರ್ನೆಟ್ ಇದೆ ಇತ್ಯಾದಿ. ವ್ಯಕ್ತಿ, ವಿಷಯ, ವಸ್ತು, ಅನುಭವಗಳು ಯಾವುದಕ್ಕಾದ್ರೂ ಸರಿ ಕಂಪ್ಲೀಟ್ ಮಾಡ್ತಾ ಬರ್ಬೋದು. ಸ್ಟಾರ್ಟಿಂಗ್ ಮಾಡುವಾಗ ಈ ಒಂದು ಫಾರ್ಮುಲಾ ಯೂಸ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಳ್ಬೋದು ಅಂಡ್ ರಿಪೀಟ್, ಅದನ್ನೇ ರಿಪೀಟ್ ಮಾಡ್ತಾ ಬರುತ್ತೆ. ಮೂರನೆಯ ಪಾಯಿಂಟು, ನಮ್ಗೆ Healing ಅಂತ ಹೇಳ್ತೇವೆ ಅಥವಾ ಇದರಲ್ಲಿ ರಿಸಲ್ಟ್ಸ್ ಬರಬೇಕು ಅಂತಂದ್ರೆ ಇದಕ್ಕೆ ಸಮಯ ಬೇಕಾಗುತ್ತೆ. ಉತ್ತಮ ಉದಾಹರಣೆ ಅಂತಂದ್ರೆ, ನಾವೊಂದು ಬೀಜವನ್ನ ನೆಟ್ಟಿದ್ದೇವೆ ಅಂತಂದ್ರೆ ಅದು ಮೊಳಕೆ ಒಡೆದು ಹೊರಗೆ ಬರ್ಲಿಕ್ಕೆ ಸಮಯ ಬೇಕಾಗುತ್ತೆ. ಹಾಗೇನೆ ನಾವು ಈ ಪ್ರಕ್ರಿಯೆಯನ್ನ ಒಂದು ದಿನ ಪ್ರಾರಂಭ ಮಾಡಿದ್ರೆ ಅದಕ್ಕೆ ರಿಸಲ್ಟ್ಸ್ ಬರಬೇಕು ಅಂತಂದ್ರೆ ಗೆಸ್ಟೇಷನಲ್ ಪೀರಿಯಡ್ ಅಂತ ಏನ್ ಹೇಳ್ತಾರೆ, ಅದು ಬೇಕಾಗುತ್ತೆ. ಅಷ್ಟೊಂದು ಸಮಯವನ್ನ ನಾವು ಅದಕ್ಕೆ ಕೊಡ್ಬೇಕಾಗುತ್ತೆ. ಆದ್ರೆ Healing ಅಂತೂ ಆಗತ್ತೆ, ಚಿಕಿತ್ಸೆ ಆಗತ್ತೆ, ರಿಸಲ್ಟ್ ಅಂತೂ ಬರುತ್ತೆ. ನಮ್ಮ ಫೋಕಸ್ ಎಲ್ಲಿರ್ಬೇಕು ಅಂತಂದ್ರೆ ಫಲಿತಾಂಶದ ಕಡೆಗೆ ಇರದೆ ನಾವು ನಾವು ಈ ಮಾಡುವಂತಹ ಪ್ರಾಕ್ಟೀಸ್ನ ಮೇಲೆಗೆ ಜಾಸ್ತಿ ಫೋಕಸ್ ಅನ್ನ ಇಟ್ಕೊಳ್ಳೋಣ. ಈ ಪ್ರಕ್ರಿಯೆಯನ್ನೇ ನಾವು ಪ್ರೀತಿಸ್ಲಿಕ್ಕೆ ಪ್ರಾರಂಭ ಮಾಡೋಣ. ಮೋಟಿವೇಶನ್, ಇನ್ಸ್ಪಿರೇಷನ್ ನಮ್ಮ ಒಳಗಡೆಯಿಂದನೇ ಬರ್ಲಿ. ಗ್ರಾಟಿಟ್ಯೂಡ್ ಅನ್ನ ಅಭ್ಯಾಸ ಮಾಡ್ತಾ ಬರೋಣ. ಇವತ್ತಿನ ದಿನ ನೀವು ಗ್ರಾಟಿಟ್ಯೂಡ್ ಜರ್ನಲಿಂಗ್ ಅನ್ನ ಪ್ರಾರಂಭ ಮಾಡ್ತೀರಿ, ಇಲ್ಲಿ ತನಕ ಮಾಡಿಲ್ಲ ಅಂತ ಅಂದ್ರೆ ಖಂಡಿತ ಇವತ್ತು ಮಾಡ್ತೀರಿ ಅಂತ ನಾನು ಭಾವಿಸ್ತೇನೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಿದ್ರೆ ಇದಕ್ಕೊಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಯೂಟ್ಯೂಬ್ಗೆ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತಿನ ಚಟುವಟಿಕೆ ಮೊದಲೇ ಹೇಳಿದೆ, ಕೃತಜ್ಞತೆಯ ಜರ್ನಲ್ ಅನ್ನ ಬರೆಯಲು ಪ್ರಾರಂಭಿಸಿ. ಇದಕ್ಕೋ ಇದಕ್ಕೋಸ್ಕರ ಸಪರೇಟ್ ಆದಂತಹ ಒಂದು ಪುಸ್ತಕವನ್ನ ತೆರೆದಿಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಒಂಬತ್ತನೇ ದಿನದ ಅಭ್ಯಾಸ ಪೂರ್ಣಗೊಂಡಿದೆ ಅಂತ ಮೆಸೇಜ್ ಹಾಕಿ. Thank you. ನಾಳೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ನಮಸ್ತೆ.